ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಡೈಲಿ ಬ್ಲಾಗ್ ಇರೋದಿಲ್ಲ. ಮ್, ಶ್ವೇತಾ ಅವ್ರದ್ದು ಒಂದು ಶಾಪ್ದು ವೀಡಿಯೋಸ್ನ ತೊಗೊಂಬಂದಿದ್ದೀನಿ. ಸೊ ಹೊಸ ಕಲೆಕ್ಷನ್ ಡ್ರೆಸ್ಗಳು ಬಂದಿದ್ವು. ಸೊ ಹಾಗಾಗಿ ತುಂಬ ದಿನದಿಂದ ಕರೀತಾ ಇದ್ರು. ಸೊ ಹೊಸ ಕಲೆಕ್ಷನ್ ಬಂದಿದೆ, ಬನ್ನಿ ಶ್ವೇತಾ ಅವರೇ ಅಂತ. ಸೊ ಹಾಗಾಗಿ ನಿಮಗೋಸ್ಕರ ಹೊಸ ಹೊಸ ಕಲೆಕ್ಷನ್ ಇರುವಂಥ ಒಂದು ಡ್ರೆಸ್ ವೀಡಿಯೋಸ್ನ ತೊಗೊಂಬಂದಿದ್ದೀನಿ. ಸೊ ಯಾರಿಗಾದ್ರೂ ಡ್ರೆಸ್ ಎಲ್ಲ ಇಷ್ಟ ಆದರೆ ಖಂಡಿತ ನಂಬರ್ನ ಶೇರ್ ಮಾಡಿರ್ತೀನಿ, ಕಾಲ್ ಮಾಡಿ. ಬೇಕಿದ್ರೆ ನೀವು ಕೊರಿಯರ್ ಕೂಡ ಮಾಡಿಸ್ಕೋಬೋದು, ಅಥವಾ ಕೊರಿಯರ್ ಅವೈಲಬಲ್ ಕೂಡ ಇದೆ. ಅಥವಾ ಹೆಚ್ಚಿನದಾಗಿ ಕಲೆಕ್ಷನ್ ಬೇಕು ಅಂತ ಅಂದರೆ ಅವ್ರ ಶಾಪ್ಗೆ ವಿಸಿಟ್ ಮಾಡಿ. ಒಳ್ಳೆ ರೀಸನಬಲ್ ರೇಟಲ್ಲಿ ಒಳ್ಳೊಳ್ಳೆ ಕ್ಲಾತ್ನ ತೊಗೊಂಬಂದಿದ್ದಾರೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಸೊ ಏನಂತಂದರೆ ನೀವು ಅವ್ರ ಶಾಪ್ ವಿಸಿಟ್ ಮಾಡಿಬಿಟ್ರೆ ಸೊ ಹೊರಗಡೆ ಡ್ರೆಸ್ ಪರ್ಚೇಸ್ ಮಾಡೋದೆಲ್ಲ ಬಿಟ್ಟೇ ಬಿಡ್ತೀರ, ಅಷ್ಟು ಚೆನ್ನಾಗಿದೆ ಡ್ರೆಸ್ಗಳೆಲ್ಲವೂ ಕೂಡ. ಸೊ ವಿಸಿಟ್ ಮಾಡಿ. ಬ್ಲಾಗಲ್ಲಿ ಎಲ್ಲ ಡ್ರೆಸ್ಗಳ ಒಂದು ಅಪ್ಡೇಟ್ನ ಕೊಡ್ತಾ ಇದ್ದೀನಿ. ಸೊ ನೋಡ್ಕೊಂಬನ್ನಿ. ಗೊತ್ತಲ್ಲ, ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ. ಸೊ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಈ ವಿಡಿಯೋ ನೋಡ್ಕೊಂಬನ್ನಿ. Thank you.
ಇದು ಬಂದು ಅಡ್ರೆಸ್ಸು ನಿಮಗೆ ಬಸ್ ಸ್ಟ್ಯಾಂಡಿಂದ ಆಪೋಸಿಟ್ಟೇ ಬರುತ್ತೆ. ಅಂದರೆ ಈ ಫ್ಲವರ್ ಮಾರ್ಕೆಟ್ ಎಲ್ಲ ಬರುತ್ತೆ ನೋಡಿ, ಆ ರೋಡು, ಅಂದರೆ ಮಸೀದಿ ಕಾಂಪ್ಲೆಕ್ಸು, ವೀರಶೈವ ಬ್ಯಾಂಕ್ ಆಪೋಸಿಟೇ ಇದೆ. ನಿಮಗೆ ಆಲ್ರೆಡಿ ಒಂದಷ್ಟು ಜನ ನೋಡ್ಕೊಂಡಿರ್ತೀರ ಅಂಗಡಿ ಯಾವುದಿದೆ ಅಂತ ಹೇಳ್ಬಿಟ್ಟು. ಬನ್ನಿ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಸ್ವಲ್ಪ ಕಸ್ಟಮರ್ನ ಅವಾಯ್ಡ್ ಮಾಡಿ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ತುಂಬ ಒಳ್ಳೆ ಕಲೆಕ್ಷನ್ ಬಂದಿದೆ. ಸೊ ಎಲ್ಲನೂ ಕೂಡ ರೆಡಿ ಮಾಡಿದರು, ಫೋನ್ ಮಾಡಿದರು, ಡ್ರೆಸ್ಗಳು ವ್ಯೂವರ್ಸಿಗೆ ತೋರಿಸೋರಂತೆ ಬನ್ನಿ ಶ್ವೇತಾ ಅವರೇ ಅಂತ. ಸೊ ಹಾಗಾಗಿ ನಾನು ಕೂಡ ಬಂದೆ. ಸೊ ಪ್ರತಿ ಸಲ ಬಂದಾಗಲೂ ಅಲ್ಲಿರೋಂಥ ಡ್ರೆಸ್ ಕಲೆಕ್ಷನ್ನ ನೋಡಿದ್ರೆ ಎಂಥವ್ರಿಗೂ ಒಂದು ಎರಡು ಸೆಟ್ ತೊಗೊಂಡು ಹೋಗ್ಬೇಕಂತ ಅನಿಸೇ ಅನಿಸುತ್ತೆ. ಸೊ ನಾನು ಕೂಡ ಅಷ್ಟೇ ತುಮಕೂರಲ್ಲೆಲ್ಲ ಡ್ರೆಸ್ಗಳನ್ನ ತೊಗೋತಾ ಇದ್ದೆ. ಸೊ ಶ್ವೇತಾ ಅವ್ರ ಪರಿಚಯ ಆದಮೇಲೆ ನಾನು ಎಲ್ಲ ಕಡೆ ಡ್ರೆಸ್ ತೊಗೊಳ್ಳೋದೇ ಬಿಟ್ಬಿಟ್ಟೆ. ಸೊ ಯಾವುದೇ ಡ್ರೆಸ್ ಬೇಕಾಗಿದ್ದರೂ ಕೂಡ ನಾನು ಶ್ವೇತಾ ಅವ್ರ ಶಾಪಿಗೆ ವಿಸಿಟ್ ಮಾಡ್ತೀನಿ. ಅಥವಾ ಯಾವ್ದಾದ್ರು ಈ ಥರ ಡ್ರೆಸ್ ಬೇಕು ಅಂತಂದರೆ ಅವ್ರಿಗೆ ಹೇಳಿದ್ರೆ ಅದೇ ಥರ ಡ್ರೆಸ್ನ ಪಾಪ ತರಿಸ್ಕೊಡ್ತಾರೆ. ಮತ್ತು ರೇಟೆಲ್ಲ ರೀಸನಬಲ್ ರೇಟು ಅಂತಲೇ ಹೇಳ್ಬೋದು.
ಇನ್ನು ರೇಟ್ ಬಗ್ಗೆ ನಿಮ್ಮೆಲ್ರಿಗೂ ಗೊತ್ತಿದೆ, ಯಾರ್ಯಾರೆಲ್ಲ ಪರ್ಚೇಸ್ ಮಾಡಿದ್ದೀರಾ ಡ್ರೆಸ್ಗಳನ್ನೆಲ್ಲ ನಿಮ್ಮೆಲ್ರಿಗೂ ಗೊತ್ತಿದೆ ಯಾವ ರೇಟಲ್ಲಿ ಕೊಡ್ತಿದ್ದಾರೆ ಅಂತ. ಇವತ್ತಂತೂ ನೈಟ್ ವೇರ್ ನೈಟ್ ಸೆಟ್ಗಳೆಲ್ಲವೂ ಕೂಡ ನಿಮಗೆ ಟೂ ಏಯ್ಟಿಗೆಲ್ಲ ಸಿಗ್ತಾ ಇದೆ. ಒಳ್ಳೆ ಆಫರ್ ಇದೆ, ಮಿಸ್ ಮಾಡ್ಕೋಬೇಡಿ. ಆಫರ್ ಅನ್ನೋದಕ್ಕಿಂತ ಒಳ್ಳೊಳ್ಳೆ ಕ್ಲಾತ್ನ ತೊಗೊಂಬಂದಿದ್ದಾರೆ. ಸೊ ಎಲ್ಲ ರೀತಿಯಾದ ಡ್ರೆಸ್ಸು, ಅದರಲ್ಲೂ ತುಂಬ ಇವ್ರ ಶಾಪು ಟ್ರೆಂಡ್ ಆಗಿರೋದು ಅಂತಂದರೆ ಕಾಟನ್ ಡ್ರೆಸ್ಗಳಿಗೆ. ಸೊ ಇನ್ನೊಂದೇನು ಅಂತ ಅಂದರೆ ತುಂಬ ದಪ್ಪ ಇರೋರಿಗೆಲ್ಲ ಪಾಪ ಡ್ರೆಸ್ ಎಲ್ಲ ಸಿಗ್ತಾ ಇರಲಿಲ್ಲ. ಸೊ ಅವರೆಲ್ಲರೂ ಕೂಡ ಖುಷಿಯಾಗಿ ಡ್ರೆಸ್ಗಳನ್ನ ತೊಗೊಂಡೋಗ್ತಾರಂತೆ. ಒಂದಷ್ಟು ಜನ ನನ್ನ ವೀಡಿಯೋಸ್ನ ನೋಡ್ಕೊಂಡೋಗಿ ಕೇಳಿರೋದು ಉಂಟು. ಎಷ್ಟೊಂದು ಜನ ತೊಗೊಂಡೋಗಿದ್ದಾರೆ, ಹೇಳ್ತಾ ಇರ್ತಾರೆ. ನನ್ನ ವ್ಯೂವರ್ಸ್ ಯಾರೇ ಹೋದರೂ ಕೂಡ
ಶ್ವೇತಾ ಅವರು ಹೇಳ್ತಾ ಇರ್ತಾರೆ, ನಿಮ್ಮ ವ್ಯೂವರ್ಸ್ ಬಂದಿದ್ದರು, ಇಂಥ ಕಡೆಯಿಂದ ಬಂದಿದ್ದರು ಅಂತ ಹೇಳ್ತಾ ಇರ್ತಾರೆ. Thank you. ನನ್ನ ಮೇಲೆ ಒಂದು ನಂಬಿಕೆ ಇಟ್ಟು ಇವ್ರ ಶಾಪ್ಗೆ ಹೋಗಿ ಒಂದು ಬಟ್ಟೆಗಳನ್ನೆಲ್ಲವೂ ಕೂಡ ಪರ್ಚೇಸ್ ಮಾಡ್ತೀರಾ. Thank you so much ನನ್ನ ಎಲ್ಲ ಪ್ರೀತಿಯ ವ್ಯೂವರ್ಸ್ಗೆ. ಸೊ ಬನ್ನಿ, ಯಾವ್ಯಾವ ಕಲೆಕ್ಷನ್ ಇದೆ, ಯಾವ್ಯಾವ ಥರ ಸೆಟ್ಗಳನ್ನ ತೊಗೊಂಬಂದಿದ್ದಾರೆ ಈ ಸಲ. ತುಂಬ ಜನಕ್ಕೆ ಹೋದ ಸಲ ತೌಸಂಡ್ ರುಪಿಗೆ ಫೈವ್ ಪ್ಯಾಂಟ್ ಅಂತ ಹೇಳಿದ್ದೆ, ಪ್ಲಾಜೋ ಪ್ಯಾಂಟು. ಸೊ ತುಂಬ ಜನಕ್ಕೆ ಅದು ಸಿಕ್ಕಿಲ್ಲ. ಸೊ ಈ ಸಲ ತುಂಬ ರೀಸ್ಟಾಕ್ ಮಾಡಿಸಿದ್ದಾರೆ. ಸೊ ಯಾರಿಗೆಲ್ಲ ಬೇಕು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ ಅಥವಾ ಶಾಪಿಗೆ ವಿಸಿಟ್ ಮಾಡಿ. ಬೇಗ ಬೇಗ ನಿಮಗೆ ವಿಸಿಟ್ ಮಾಡಿದ್ರೆ ಬೇಗ ಬೇಗ ಎಲ್ಲ ಕಲೆಕ್ಷನು ಕೂಡ ಸಿಗುತ್ತೆ. ಇಲ್ಲಾಂದರೆ ಬೇಗ ಖಾಲಿ ಆಗಿಬಿಡುತ್ತೆ. ಅವ್ರ ಶಾಪಲ್ಲಿ ಯಾವುದೇ ಕ್ಲಾತು ಇರೋದಿಲ್ಲ, ಬೇಗ ಖಾಲಿ ಆಗುತ್ತೆ. ನಾನು ಮೊದಲು ಶಾಪ್ಗೆ ಹೋಗ್ತಿದ್ದಂಗೆ ನನ್ನ ಕಣ್ಣೆಲ್ಲ ಎಳೆಯೋದೇ ಕಾಟನ್ ಡ್ರೆಸ್ಗಳ ಮೇಲೆ. ಯಾಕೆಂದರೆ ನಂಗೆ ತುಂಬ ಫೇವ್ರೇಟು ಕಾಟನ್ ಡ್ರೆಸ್ಗಳು. ಡೀಸೆಂಟ್ ಲುಕ್ ಇರುತ್ತೆ, ಹಾಕೋದಕ್ಕೆ ಲೈಟ್ ವೆಯ್ಟ್ ಇರುತ್ತೆ, ನೋಡೋದಕ್ಕಂತೂ ಸೂಪರಾಗಿರುತ್ತೆ. ಈ ಸಲ ಎಲ್ಲ ಗ್ರ್ಯಾಂಡ್ ಡ್ರೆಸ್ಗಳು ಕಾಟನಲ್ಲಿ ತರಿಸಿದ್ದಾರೆ. ಸೊ ಇವ್ರದ್ದು ಇನ್ಸ್ಟಾಗ್ರಾಮ್ I D ಕೂಡ ಇದೆ, ಬೇಕಿದ್ರೆ ಲಿಂಕ್ ಬೇಕಿದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಶೇರ್ ಮಾಡಿರ್ತೀನಿ, ಬೇಕಿದ್ರೆ ಫಾಲೋ ಮಾಡಿ. ಹೊಸ ಹೊಸ ಡ್ರೆಸ್ಗಳನ್ನ ಹಾಕಿದಾಗ ಅವರು ಶೇರ್ ಮಾಡ್ತಾರೆ. ಸೊ ಬನ್ನಿ, ಲ ತಡ ಮಾಡೋದು ಬೇಡ, ಯಾವ್ಯಾವ ಕಲೆಕ್ಷನ್ ಇದೆ ಅಂತ ನೋಡೋಣ.
ಕಾಟನ್ ಡ್ರೆಸ್ಗಳು ಏನು ರೇಟು ಶ್ವೇತಾ ಇವು?
ಹೇಳ್ತೀನಿ. ಯಾವ್ದಾವ್ದು ಹೇಳಿ ಶ್ವೇತಾ?
ಕಾಟನ್ ಡ್ರೆಸ್ಗಳೆಲ್ಲ ಏನೇನು ರೇಟು ಅಥವಾ ಒಂದೊಂದು ಒಂದೊಂದು ರೇಟಾ?
ಹ್ಞೂ, ಕಾಟನ್ನು ಇದು ಬಂದು ನೈನ್ ಫಿಫ್ಟಿ ನೈನ್ ಫಿಫ್ಟಿ ಹಾಂ, ಎಲ್ಲ ಒಂದೊಂದು ರೇಟ್ ಅಂತ ಹ್ಞೂ, ಎಲ್ಲ ಸೇಮ್ ಇದೆಲ್ಲ.
ನೈನ್ ಫಿಫ್ಟಿ ಇದು ಎಲ್ಲ ನೈನ್ ಫಿಫ್ಟಿ. ಸ್ವಲ್ಪ ಗ್ರ್ಯಾಂಡ್ ಆಗಿರೋದೆಲ್ಲ ನೈನ್ ಫಿಫ್ಟಿ.
ಇದು ಬಂದು ತೋರ್ಸ್.
ಇದರಲ್ಲಿ ಇನ್ನೂ ಕಲರ್ಸ್ ಇದೆಯಾ ಶ್ವೇತಾ?
ಬ್ಲ್ಯಾಕು ಹಾಕ್ತಾರೆ ಶ್ವೇತಾ. ಇದು
ಹ್ಞೂ
ಹೋದ್ಸತಿ ಕೇಳಿದ್ರಲ್ಲ, ಬ್ಲ್ಯಾಕಲ್ಲಿ ಮೆರೂನ್ ಮಿಕ್ಸ್ ಮಾಡಿ.
ಹ್ಞೂ ಬ್ಲ್ಯಾಕಲ್ಲಿ ತುಂಬ ಜನ ಕೇಳಿದ್ರಿ. ಸೊ ನಿಮಗೋಸ್ಕರ ಬ್ಲಾಕ್ ಮತ್ತೆ ರೀಸ್ಟಾಕ್ ಮಾಡಿಸಿದ್ದಾರೆ. ಸೊ ಯಾರಿಗೆಲ್ಲ ಬೇಕು ಈ ಥರ ಕ್ವಾಲಿಟಿ ಇರೋಂಥ ಡ್ರೆಸ್ಗಳು ನಿಮಗೆ ನಮ್ಮ ಗುಬ್ಬಿನಲ್ಲಿ ನಿಜ ಎಲ್ಲಿ ಹುಡ್ಕಿದ್ರು ಈ ರೇಟಲ್ಲಿ ಕೊಡಲ್ಲ. ಸೊ ಯಾರಿಗೆಲ್ಲ ಕಾಟನ್ ಡ್ರೆಸ್ ಪ್ರಿಯರಿದ್ದೀರಾ, ಖಂಡಿತ ಬೇಗ ಬೇಗ ಬಂದು ಡ್ರೆಸ್ಗಳನ್ನ ಪರ್ಚೇಸ್ ಮಾಡ್ಬೋದು. ಇದೊಂದು ಓಪನ್ ಮಾಡಿ ತೋರಿಸ್ತಾರೆ. ಇವ್ರದ್ದು ಇನ್ಸ್ಟಾಗ್ರಾಮಲ್ಲಿ I D ಕೂಡ ಇದೆ, ಪೇಜ್ ಕೂಡ ಇದೆ. ನೀವು ಬೇಕಿದ್ರೆ ಅಲ್ಲೂ ಕೂಡ ಫಾಲೋ ಮಾಡ್ಬೋದು. ಅಲ್ಲೂ ಕೂಡ ಇವ್ರ ಡ್ರೆಸ್ಗಳನ್ನ ಶೇರ್ ಮಾಡ್ತಾ ಇರ್ತಾರೆ. ಇನ್ಸ್ಟಾಗ್ರಾಮ್ ಪೇಜ್ ಬಂದು ಇವ್ರದ್ದು ಶ್ರೀ ಗೋಸಲ ಲೇಡೀಸ್ ಟ್ರೆಂಡ್ ಅಂತಲೇ ಕೊಟ್ಟಿದ್ದಾರೆ. ಸೊ ಬೇಕಿದ್ರೆ ನೀವು ಫಾಲೋ ಮಾಡಿ. ಹೊಸ ಹೊಸ ಡ್ರೆಸ್ ಯಾವ್ದು ಬರುತ್ತೆ ಎಲ್ಲನೂ ಕೂಡ ಹಾಕ್ತಿರ್ತಾರೆ. ಇನ್ನೂ ಹೆಚ್ಚಿನದಾಗಿ ಕಲೆಕ್ಷನ್ ನೋಡಬೇಕು ಅಂದರೆ ನನ್ನ ಯೂಟ್ಯೂಬ್ ಚಾನಲ್ನ ನೋಡಿ, ಒಳ್ಳೊಳ್ಳೆ ಕಲೆಕ್ಷನ್ ಇರುತ್ತೆ. ಸೊ ಎಲ್ಲನೂ ಕೂಡ ನಾನು ವೀಡಿಯೋನಲ್ಲಿ ಶೇರ್ ಮಾಡಿದ್ದೀನಿ.
ಇದು
ಹ್ಞೂ ಸೊ ನೋಡಿ, ಇದು ನಿನ್ನೆ ಬಂದಿರೋ ಅಂಥದ್ದು. ಒನ್ ಅವರ್ಗೆಲ್ಲ ಸೋಲ್ಡ್ ಔಟ್ ಆಗಿದೆ ಇದು. ಇದೊಂದೇ ಪೀಸ್ ಇರೋದು, ತುಂಬ ಚೆನ್ನಾಗಿದೆ ಇದು. ಎಮ್ ಸೈಜ್ ಇದೆ, ಬೇಕಿದ್ರೆ ಯಾರಾದರೂ ಪರ್ಚೇಸ್ ಮಾಡಿ. ಸೊ ನೋಡಿ, ಒಂದೇ ಒಂದು ಪೀಸ್ ಇದೆ.
ಒಂದೇ ಒಂದಿದೆ.
ನಿನ್ನೆ ಬಂದಿರೋ ಪ್ಯಾಟ್ರನ್ನು ಸಂಜೆ ಅಷ್ಟರಲ್ಲಿ ಖಾಲಿಯಾಗಿದೆ. ನಾನು ಕೂಡ ತೊಗೊಂಡಿದ್ದೀನಿ, ತುಂಬ ಚೆನ್ನಾಗಿದೆ.
M size.
So ನೋಡ್ತಾ ಇದ್ದೀರಲ್ಲ, ಇದು ನಿನ್ನೆ ಬಂದಿರೋದು. ಎಷ್ಟು ಚೆನ್ನಾಗಿತ್ತು ಅಂತಂದರೆ, ಸೊ ಇದರಲ್ಲಿ ನಾನು ಕೂಡ ತೊಗೊಂಡಿದ್ದೀನಿ, ತುಂಬ ಚೆನ್ನಾಗಿದೆ. ಸೊ ಯಾರಿಗಾದ್ರೂ ಬೇಕಿದ್ರೆ ಇನ್ನೊಂದು ಪೀಸ್ ಇದೆ, ಬೇಕಾದ್ರೆ ತೊಗೋಬೋದು.
ಬ್ಲ್ಯಾಕ್ ಒಂದು ಓಪನ್ ಮಾಡಿ ಶ್ವೇತಾ. ಇಲ್ಲೇ ಹಿಂಗೆ ಸೈಡಲ್ಲಿ ಹಿಂಗೆ ಹಾಕ್ಬಿಡಿ, ನಿಮಗೂ ಆರಾಮಾಗುತ್ತೆ.
ಬ್ಲ್ಯಾಕ್ ತೆಗಿಲ್ಲ.
ಹ್ಞೂ ಇದೆಲ್ಲ ಏನು ರೇಟ್ ಶ್ವೇತಾ?
ಇದೆಲ್ಲ ನೈನ್ ಫಿಫ್ಟಿ.
Nine fifty. ಇದೊಂದು ಮಾತ್ರ ಸ್ವಲ್ಪ ಕಾಸ್ಟ್ಲಿ.
ಹ್ಞೂ, ಅದು ಮಾತ್ರ ಕಾಸ್ಟ್ಲಿ ಶ್ವೇತಾ.
ಹ್ಞೂ ನಿಮಗೆ ಡಿಸ್ಕೌಂಟ್ ಹೋಗ್ತಾನೂ ಕೊಡ್ತಾರೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಇದು ಸೆಟ್ ನೋಡಿ, ಇದು ಎಷ್ಟು ಚೆನ್ನಾಗಿದೆ.
ದುಪ್ಪಟ್ಟ ತ್ರೀ ಮೀಟರ್ ಇದೆ. ಹ್ಮ್ ತ್ರೀ ಮೀಟರ್ ಬಂದಿದೆ ಶ್ವೇತಾ.
ಬ್ಲ್ಯಾಕಲ್ಲಿ ಸೈಜ್ ಇದೆಯಾ?
ಸೈಜ್ ಇದೆ ಎಂ ಟು ಡಬಲ್ ಎಕ್ಸ್.
ಹ್ಞೂ ಇದರಲ್ಲೂ ಸೈಜ್ ಇದೆ.
ಶ್ವೇತಾ, ದುಪ್ಪಟ್ಟ.
ಆರಾಮಾಗಿ ಬಂದು ನೀವು ಯಾರು ಬೇಕಾದ್ರೂ ತೊಗೋಬೋದು. ನೋಡಿ ದುಪ್ಪಟ್ಟ ನೋಡಿ ಎಷ್ಟು ಚೆನ್ನಾಗಿದೆ. ನೈನ್ ಫಿಫ್ಟಿಗೆ ಯಾರಿಗೆ ಕೊಡ್ತಾರೆ ಈ ಥರ ಡ್ರೆಸ್ಗಳನ್ನ? ಪಾಪ ಅವ್ರು ಇನ್ನೂ ಡಿಸ್ಕೌಂಟಲ್ಲೇ ನಾ ಕೊಡ್ತಾ ಇದ್ದಾರೆ ನಮಗೆ. ನೋಡಿ ಇದು ಹೊಸ ಪ್ಯಾಟ್ರನು.
ಇದು ಶ್ವೇತಾ, ಕಲರ್ಸ್ ಎರಡಿದೆ.
ಹಾಂ, ಕಲರ್ಸು ಎರಡಿದೆ.
ಹಾ, ಇದು ಇದೆಲ್ಲ.
ಇದರಲ್ಲೂ ಕೂಡ ಎಮ್ ಟು ಡಬಲ್ ಎಕ್ಸ್ ಎಲ್ವರೆಗೂ ಇದೆಯಾ ಸೈಜು?
ಹ್ಮ್ ಎಲ್ಲ ಇದೆ ಸೈಜ್.
ಹಾಂ ನೋಡಿ ಇದು ನೋಡ್ಕೊಳ್ಳಿ, ಎಲ್ಲ ಪ್ಯೂರ್ ಕಾಟನು. ನಿಮಗೆ ಏನು ಗೊತ್ತಾ, ನೀವು ವಾಶ್ ಮಾಡಿದ್ರು ಕೂಡ ಏನೂ ಆಗಲ್ಲ, ಇದು ಸಿಂಕ್ ಆಗಲ್ಲ. ಸ್ವಲ್ಪ ಬನಿಯನ್ ಕ್ಲಾತು ಅಥವಾ ರಯಾನ್ ಕ್ಲಾತ್ ಆದರೆ ನೀರಿಗೆ ಹಾಕಿದ್ರೆ ಸ್ವಲ್ಪ ಟೈಟ್ ಆಗಿಬಿಡುತ್ತೆ. ಇದು ಹಂಗಲ್ಲ, ನೀವು ಹೇಗೆ ವಾಶ್ ಮಾಡಿ ಏನೂ ಆಗೋದಿಲ್ಲ. ಎಲ್ಲದರಲ್ಲೂ ಕೂಡ ಸೈಜ್ ಇದೆ.
ಇದು ಪ್ರಿಂಟೆಡ್ ಬಂದಿದೆ, ಚೆನ್ನಾಗಿ.
ಇದರಲ್ಲಿ ಇದೆರಡೇ ಕಲರ್ಸು. ಇದು ನೋಡಿ single colour, single colour but size ಎಲ್ಲನೂ ಇದೆ.
size ಬಂದು double X L ವರೆಗೂ ಇದೆ, M to double.
ಡಿಫ್ರೆಂಟಾಗಿದೆ ನೋಡಿ, ಪ್ಯೂರ್ ಕಾಟನು. ಇದೆಲ್ಲ ವಿಂಟರ್ ಸೀಸನ್ಗೆ ಅಂತ ತೊಗೊಂಬಂದಿದ್ದಾರೆ.
ಅಯ್ಯೋ, ನನ್ನ ರೇಟಿಗೆ ಆಗುತ್ತೆ.
ಇದು ನೋಡಿ, ಇದು ಎಷ್ಟು ಚೆನ್ನಾಗಿದೆ ಅಂದರೆ ನೋಡಿ, ಇದೆಲ್ಲ ಪ್ರಿಂಟ್ ಅಲ್ಲ, ಇದೆಲ್ಲ thread work ಮಾಡಿರೋಂಥದ್ದು.
Thread work Shweta, sleeve.
So Other ನೋಡಿ, ಇದು ನೀವು ಬೇರೆ ಶಾಪ್ಗಳಿಗೆ ಹೋಲಿಸ್ಕೊಂಡ್ರೆ ಎಲ್ಲ ಕಡೆ ನಿಮಗೆ ನೈನ್ ಫಿಫ್ಟಿಗೆ ಕೊಡ್ತಾ ಇದ್ದಾರೆ. ಸೊ ಇವ್ರು ಬಂದು ಫೈನಲ್ ರೇಟು ಎಂಟುನೂರು ರೂಪಾಯಿ ಕೊಡ್ತಾ ಇದ್ದಾರೆ. ಸೊ ನೋಡಿ, ಇದು ವಾಶ್ ಮಾಡಿದ್ರು ಏನೂ ಆಗಲ್ಲ, ಎಲ್ಲ ಪ್ರಿಂಟು. ಸೊ ಇದರಲ್ಲಿ ಎಷ್ಟು ಕಲರ್ಸ್ ಇದೆ ಶ್ವೇತಾ?
Two colours ಇದೆ ಶ್ವೇತಾ.
ನೋಡಿ ಪರ್ಪಲ್ಲು ಇದು ಎರಡು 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 ಕಲರ್ ಇದೆ.
ಪರ್ಪಲ್ ಒಂದಿದೆ, ಆರೆಂಜ್.
ಸೊ ಅದು ಓಪನ್ ಮಾಡಿ ನೋಡಿ, ಇದಂತೂ trend colour. So eight hundred ರುಪೀಸ್ಗೆ ನಿಮಗೆ ತ್ರೀ ಪೀಸ್ ಸೆಟ್ ಇದು. ಸೊ ದುಪ್ಪಟ್ಟ ಕೂಡ ಚೆನ್ನಾಗಿದೆ ನೋಡಿ. ಯಾರಿಗೆಲ್ಲ ಡ್ರೆಸ್ಸಸ್ ಬೇಕು ಬೇಗ ಬೇಗ ಬಂದು ತೊಗೊಂಡ್ರೆ ಒಳ್ಳೊಳ್ಳೆ ಕಲೆಕ್ಷನ್ ಸಿಗುತ್ತೆ.
ಶ್ವೇತಾ, ತ್ರೀ ಮೀಟರ್ ಬಂದಿದೆ ಅದು ದುಪ್ಪಟ್ಟ.
ನೋಡಿ ದುಪ್ಪಟ್ಟಗಳು ಕೂಡ. ಸೊ ನಾನು ಕೂಡ ತೊಗೊಂಡಿದ್ದೀನಿ. ನಾನು ವೇರ್ ಮಾಡಿದಾಗ ಕೇಳ್ತೀರಾ ಎಲ್ಲರೂ ಶ್ವೇತಾ ಎಲ್ಲಿ ತೊಗೊಂಡ್ರಿ ಅಂತ. ನಾನು ಇವರು ವೀಡಿಯೋ ಹಾಕಿದಾಗ ಬೇಗ ಬಂದು ತೊಗೊಂಡ್ರೆ ನಿಮಗೂ ಕೂಡ ನನ್ನ ಥರನೇ ಒಳ್ಳೊಳ್ಳೆ ಡ್ರೆಸ್ಗಳು ಸಿಗುತ್ತೆ. ಇನ್ನು ಎಲ್ಲ ಇನ್ನರ್ ವೇರ್ದು ನೋಡಿ, ಪ್ಯಾಂಟೀಸು, ಇನ್ನರ್ ವೇರ್ಸು ಎಲ್ಲವೂ ಕೂಡ ಸಿಗುತ್ತೆ ನೋಡಿ.
ಶ್ವೇತಾ, ಇದಂತೂ ತುಂಬಾನೇ ಚೆನ್ನಾಗಿದೆ ಕಲರ್ ಎರಡೂನು.
ಇದರಲ್ಲಿ ನಾನು ಕೂಡ ತೊಗೊಂಡಿದ್ದೀನಿ. ಸೊ ಇದು ಏನು ರೇಟ್ ಶ್ವೇತಾ?
ಇದೆಲ್ಲ nine fifty.
Nine fifty. Open ಮಾಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ ಸ್ನೇಹಿತರೆ ಇದು. ನೀವು ಆರಾಮಾಗಿ ಫಂಕ್ಷನಿಗೆ ಕೂಡ ಹಾಕ್ಕೋಬೋದು, ತುಂಬ ಗ್ರ್ಯಾಂಡಾಗಿದೆ. ಇದರಲ್ಲಿ ಟೂ ಕಲರ್ಸ್ ಇದೆ.
ಹಾಂ, two colour.
Size ಎಲ್ಲ ಸೈಜು ಇದೆ.
M to double X L.
ಹ್ಞೂ
ಅಂದ್ರೆ ಇದು ಶೋಲ್ಡರ್ ಆಗಿದೆ ಶ್ವೇತಾ, ಇನ್ನೊಂದು ಪೀಸ್ ಮಾತ್ರ ಇದೆ. ಡಬಲ್ ಎಕ್ಸ್ ಎಲ್ ಅಷ್ಟೇ ಇದೆ, ಕೇಳ್ಬಿಡಿ.
ಓ ಇದು ಕೂಡ ಸೋಲ್ಡ್ ಔಟ್ ಆಗಿದೆ. ಬೇಕಿದ್ರೆ ರೀಸ್ಟಾಕ್ ಮಾಡಿಸ್ತಾರೆ ಅವರು. ಸೊ ಇದೊಂದಿದೆ ಡಬಲ್ ಎಕ್ಸ್ ಎಲ್ದು. ಸೊ ನಾನು ಕೂಡ ನಿನ್ನೆ ಇದನ್ನು ತೊಗೊಂಡೋದೆ. ಅದರಲ್ಲಿ ಶ್ವೇತಾ ಅವರೇ,
ಯಾವುದು? ಇದು ಬಂದು ಎಮ್ ಎಮ್ ಸೈಜ್ ಇಲ್ಲ ಶ್ವೇತಾ, ಎಮ್ ಎಮ್ ಅಷ್ಟೇ.
ಅದರಲ್ಲಿ ಕಲರ್ಸ್ ಅಲ್ಲ, ಸೈಜ್ ಇದೆಯಾ? ಖಾಲಿ ಆಯಿತು. ಅದರಲ್ಲೂ ಒಂದಿದೆ. ಸೊ ಒಳ್ಳೊಳ್ಳೇದು ಬಂದಾಗೆಲ್ಲ ಇನ್ನೂ ನಾನು ವೀಡಿಯೋ ಹಾಕೋಕ್ಕೆ ಮುಂಚೆನೇ ಎಲ್ಲ ಸೋಲ್ಡ್ ಔಟ್ ಆಗಿರುತ್ತೆ. ನೋಡಿ, ದುಪ್ಪಟ್ಟ ತುಂಬ ಚೆನ್ನಾಗಿದೆ. ಹ್ಞೂ ಇದು ಕೂಡ ಒಂದು ಹೊಸ ಕಲೆಕ್ಷನ್ನು, ಎರಡು ಕಲರ್ ಇದೆ. ಲಾಸ್ಟ್ ಟೈಮು ಒಂದೇ ಒಂದು ಕಲರ್ ಬಂದಿತ್ತು, ಈ ಸಲ ಎರಡು ಕಲರ್ ಬಂದಿದೆ. ಬಟ್ ತುಂಬಾ ಚೆನ್ನಾಗಿದೆ ಎರಡು ಕಲರೂ ಕೂಡ. So last time Rama green ಇತ್ತು. ಇದರಲ್ಲಿ ಈ ಸಲ ಇದೊಂದೇ ಕಲರಾ?
ಇದು ಇದು ಮತ್ತೆ ಬೇಬಿ ಪಿಂಕ್ ಇಲ್ಲಿ.
ತೆಗಿ. ಇದೇನು ರೇಟ್ ಶ್ವೇತಾ?
ಅದೇ ಇವರು ಬೇಕು ಅಂತ.
ನಾನು ಎಕ್ಸಾಕ್ಟಾಗಿ ಎಲ್ಲನೂ ಕೂಡ ರೇಟ್ನ ಮೆನ್ಷನ್ ಮಾಡೋಕ್ಕಾಗಲ್ಲ.
ಇದೆಲ್ಲ ಸೇಮ್ ಶ್ವೇತಾ, ನೈನ್ ಫಿಫ್ಟಿ.
ಇದೆಲ್ಲ nine fifty three piece set. Dupatta ಕೂಡ ತುಂಬ ಚೆನ್ನಾಗಿ ನೋಡಿ, ಕಲರ್ಸ್ ಎಷ್ಟು ಚೆನ್ನಾಗಿದೆ ನೋಡಿ, ಸೂಪರಾಗಿದೆ ನೋಡಿ. ಸಿಂಪಲಾಗಿ ಎಲ್ಲ ಫಂಕ್ಷನ್ಗೂ ಕೂಡ ವೇರ್ ಮಾಡ್ಬೋದು ನೀವು. ನೋಡಿ, ಇದರಲ್ಲಿ ಎರಡು ಕಲರ್ ಇದೆ ನೋಡಿ, ದುಪ್ಪಟ್ಟ ಕೂಡ ಇದೆ. ಸೈಜ್ ಎಲ್ಲ ಇದೆ ಅಲ್ಲ,
ಹ್ಮ್ ಎಲ್ಲ M to double X L.
Trending colour ಇದೆ ಎಲ್ಲ. ಹ್ಞೂ
Seven fifty ಕೊಡ್ತಾ ಇದ್ದಾರೆ, ಸಿಕ್ಸ್ ಏಯ್ಟಿ ಅಂತ.
ನೋಡಿ, ಇದು three piece set, two Pisa
ಹಾಂ, ತ್ರೀ ಪೀಸ್ ಸೆಟ್ ಇದು, ದುಪ್ಪಟ್ಟ ಇದೆ.
ಇದು ಕೂಡ ತ್ರೀ ಪೀಸ್ ಸೆಟ್ಟು. ಇದು ನಿಮಗೆ ಸಿಕ್ಸ್ ಏಯ್ಟಿಗೆ ಸಿಗ್ತಾ ಇದೆ. ತುಂಬ ಚೆನ್ನಾಗಿದೆ ನೋಡಿ. ಇಷ್ಟು ಗ್ರ್ಯಾಂಡಾಗಿರೋ ಡ್ರೆಸ್ನ ಯಾರು ನಿಮಗೆ ಸಿಕ್ಸ್ ಏಯ್ಟಿ ರುಪೀಸಿಗೆ ಕೊಡ್ತಾರೆ? ಅದು ತ್ರೀ ಪೀಸ್ ಸೆಟ್ಟು. ಒಂದನ್ನು ಓಪನ್ ಮಾಡಿ ತೋರಿಸ್ತಾ ಇದೀವಿ ನೋಡಿ. Size
M to double X.
ಇದರಲ್ಲೂ ಮೂರು ಕಲರ್ಸ್ ಇದೆ, ಮೂರು ಕಲರಲ್ಲೂ ಎಲ್ಲ ಸೈಜು ಇದೆ. ಹ್ಞೂ
ಇದು ತ್ರೀ ಪೀಸ್ ಸೆಟ್ ಶ್ವೇತಾ. ಇದು ಇದು ತೌಸಂಡ್ ಫೈವ್ ಹಂಡ್ರೆಡ್ ಇದು.
ಇದೇನು ರೇಟಪ್ಪ? ಹ್ಞೂ ಸ್ವಲ್ಪ ವರ್ಕ್ ಇರೋವೆಲ್ಲ ಸ್ವಲ್ಪ ಒಂಚೂರು ಕಾಸ್ಟ್ಲಿ ಇದೆ, ಬಂದರೆ ಡಿಸ್ಕೌಂಟಲ್ಲಿ ಹಾಕ್ಕೊಡ್ತಾರೆ.
ಹಾಂ, ವರ್ಕ್ ಇರೋದು ಶ್ವೇತಾ ಹಾಕ್ಕೊಡ್ತೀನಿ. ಇದು ಪ್ಯಾಂಟ್ಗೆಲ್ಲ ವರ್ಕ್ ಇದೆ, ಪಟೇಲ pant.
ಹ್ಞೂ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಪ್ಯಾಂಟು. ಇದರಲ್ಲೂ ಕೂಡ ವರ್ಕ್ ಇದೆ. Balloon pant, three piece set. ಕೆಲವೊಂದು ಮಾತ್ರ ತೌಸಂಡ್ ಫೈವ್ ಹಂಡ್ರೆಡ್ ಇದೆ. ಸೊ ನಿಮ್ಗೆ ಇಲ್ಲಿ ಶಾಪ್ಗೆ ವಿಸಿಟ್ ಮಾಡಿದಾಗ ಸ್ವಲ್ಪ ಡಿಸ್ಕೌಂಟಲ್ಲಿ ಮಾಡಿಕೊಡ್ತಾರೆ. ಹಂಗಂತ ತುಂಬ ಕಡಿಮೆ ಕೇಳಬೇಡಿ, ಪಾಪ ಹೇಳಿರೋದೇ ಕಡಿಮೆ ಹೇಳಿರ್ತಾರೆ ಅವರು. ಇದರಲ್ಲಿ ಯಾವ್ಯಾವ ಕಲರ್ಸ್ ಇದೆ ಶ್ವೇತಾ?
Only single.
ಇದು ಸಿಂಗಲ್ ಕಲರ್ ಅಷ್ಟೇ ಇರೋದು, ಬೇಕಿದ್ರೆ ಸೈಜ್ ಎಲ್ಲನೂ ಇದೆ.
ಟೀ ಬೇಡ ಸಾ ಶ್ವೇತಾ, ಟೀ ಕಾಫಿ ಕುಡಿಯಲ್ಲ ನಾನು.
ಇಲ್ಲ ಬೇಡಪ್ಪ.
ಇಲ್ಲ, ಬೇಡ.
ಶ್ವೇತಾ, ಸೈಜ್ ಯಾವುದಿದೆ ಇದರಲ್ಲಿ?
ಇದು ಡಬಲ್ ಎಕ್ಸ್ ಎಲ್ ಶ್ವೇತಾ, ಒಂದೇ ಪೀಸ್ ಇರೋದು ಎಲ್ಲ. ಖಾಲಿ ಆಯ್ತು, ಎಲ್ಲ ಖಾಲಿ ಆಗಿದೆ.
ಎಲ್ಲ ಖಾಲಿ. ಹಾಂ, ಇದು ಚೆನ್ನಾಗಿದೆ ಶ್ವೇತಾ, ನಾನು ತೊಗೊಂಡೋದ್ನಲ್ಲ ಬ್ಲೂ ಕಲರ್, ತುಂಬ ಚೆನ್ನಾಗಿದೆ.
ಹಾ, ಚೆನ್ನಾಗಿದೆ. ತಗೊಂಡೋದಲ್ವಾ, ಸಖತ್ತಾಗಿದೆ. ಇದು ಅಂಬ್ರೆಲಾ set.
ಸೊ ರೀಸ್ಟಾಕ್ ಮಾಡಿಸಿ, ಒಂದೇ ಒಂದಿದೆ ಇದು. ಹೋದ ಸಲ ತರಿಸಿದ್ದಿದ್ದು, ಅಂದರೆ ನನಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಬೇಕಂದರೆ ಯಾರಿಗಾರು ಬೇಕು ಅಂದರೆ ನೀವು ಡಬಲ್ ಎಕ್ಸ್ ಎಲ್ ಒಂದೇ ಇದೆ, ತೊಗೊಳೋದಾದ್ರೆ ತೊಗೊಳ್ಳಿ. ಇಲ್ಲ ಬೇಕಂದರೆ ನಿಮ್ಗೆ ಅವರಿಗೆ ಮೆಸೇಜ್ ಮಾಡಿದ್ರೆ ರೀಸ್ಟಾಕ್ ಮಾಡಿಸ್ತಾರೆ. ನೋಡಿ, ಇದು ಇದೊಂದು ಹೊಸ ಸ್ಟಾಕ್ ಬಂದಿದೆ. ಸೊ ಇದೆಲ್ಲ ಏಯ್ಟ್ ಫಿಫ್ಟಿ. ಇದೆಲ್ಲ ಇದೇನು ಶಿಂಕ್ ಆಗಲ್ಲ, ಕಾಟನ್ ಅಲ್ಲ ಇದು, ಒಂಥರ ಶಿಫಾನ್ ಮೆಟೀರಿಯಲ್ಲು. ಒಂದು ಓಪನ್ ಮಾಡಿ. ಕಲರ್ಸು ಇವೆರಡು colours, ಸೈಜ್ ಎಲ್ಲ ಇದೆ.
Two colours ಅಷ್ಟೇ. ಹ್ಮ್ size M to double X L.
Sleeves ಬೇಕಾದ್ರೆ ಇರುತ್ತೆ, ನೀವು ಅಟ್ಯಾಚ್ ಮಾಡ್ಕೋಬೋದು.
ಒಳಗಡೆ ಇದೆ ಸ್ಲೀವ್.
ಇದು ಕೂಡ ತುಂಬ ಚೆನ್ನಾಗಿದೆ. ಒಂದಷ್ಟು ಜನ ಹೆಣ್ಮಕ್ಳು ಇದನ್ನು ಅಲ್ಲೇ ಆಲ್ರೆಡಿ ತೊಗೊಂಡು ಎತ್ತಿಟ್ಟು ಹೋಗ್ಬಿಟ್ಟಿದ್ದಾರೆ ಅಮೌಂಟ್ ಎಲ್ಲ ಕೊಟ್ಟು. ಸೊ ಇದರಲ್ಲಂತೂ ತುಂಬ ಚೆನ್ನಾಗಿದೆ. ಇದರಲ್ಲಿ ಎರಡು ಪ್ಯಾಟ್ರನ್ ಬಂದಿದೆ. ಒಂದು ಗ್ರೀನ್ ಏನೋ ಬಂದಿದೆ ಅನಿಸುತ್ತೆ, ಅಲ್ಲ ಪರ್ಪಲ್ಲು, ಇನ್ನೊಂದು ಈ ಥರ ಪಿಂಕು. ತುಂಬ ಚೆನ್ನಾಗಿದೆ, ಎರಡೇ ಪ್ಯಾಟ್ರನ್ ಬಂದಿರೋದು. ಸೊ ಕಾಲೇಜ್ ಹುಡುಗಿಯವರೆಲ್ಲ ಆರಾಮಾಗಿ ಹಾಕ್ಕೋಬೋದು, ತುಂಬಾ ಚೆನ್ನಾಗಿದೆ. ಸ್ಕ್ರೀನ್ ಮೇಲೆ ನಂಬರ್ ಬರ್ತಾ ಇರತ್ತೆ, ಬೇಕಿದ್ದರೆ ನೀವು ಬುಕ್ ಮಾಡ್ಕೋಬೋದು.
ನೋಡಿ, ಇದು ಕೂಡ ಕಾಟನ್ ಸೆಟ್ಟು. ಶ್ವೇತಾ, ಈ ಸಲ ತ್ರಿಬಲ್ ಎಕ್ಸೆಲ್, ಫೋರ್ ಎಕ್ಸೆಲ್ ಎಲ್ಲ ತಂದಿದ್ದೀರಾ?
ಈ ಸತಿ ಇಲ್ಲ, ಈ ಸತಿ ಇಲ್ಲ, ನೆಕ್ಸ್ಟ್ ಟೈಮ್ ತಗೊಬರ್ತೀನಿ.
ಈ ಸತಿ ಇಲ್ಲ. ಈ ಸಲ ಏನಿದ್ರು M to double X L.
Double X L.
ಹ್ಞೂ ಒಂದೊಂದು ಸಲ ಹೋದಾಗ ಒಬ್ಬೊಬ್ಬರಿಗೆ ಸೈಜಸ್ನ ತೊಗೊಂಬರ್ತಾರೆ. ಸೊ ತುಂಬ ದಪ್ಪ ಇರೋರಿಗೆಲ್ಲ ಈ ಸಲ ತಂದಿಲ್ಲ, ಬಟ್ ಸ್ಟಾಕ್ ಇದೆ, ಬೇಕು ಅಂದರೆ ಅವ್ರಿಗೂ ಕೂಡ ತೊಗೊಂಡು ಹೋಗ್ಬೋದು. ಸೊ ಇದು ಓಪನ್ ಮಾಡಿ.
ಇದು ಅಷ್ಟೇ same rate Shweta, nine fifty.
Nine fifty, three piece set.
ಹಾಂ, ತ್ರೀ ಪೀಸ್ ಸೆಟ್.
ಅದೇನದು ದುಪ್ಪಟ್ಟ ಬೇರೆ ಕಲರ್ ಐತಲ್ಲ ಶ್ವೇತಾ?
ಅದು ಬಂದಿರೋದೇ ಹಂಗೆ ಶ್ವೇತಾ.
ಹಂಗೆ. ಕಾಟನ್ ಅಂತೂ ಎಷ್ಟು ಚೆನ್ನಾಗಿದೆ ಅಂದರೆ ಒಂಥರ ಖಾದಿ ಬಟ್ಟೆ ಅಂತಾರಲ್ಲ, ಆ ಥರ ಚೆನ್ನಾಗಿದೆ.
ಇದು ಬಂದು ಎಕ್ಸ್ ಎಲ್ ಇದೆ.
ಹ್ಞೂ ಸೈಜ್ ಇದೆಯಾ?
ಹ್ಞೂ, ಸೈಜ್ ಇದೆ, ಎಮ್ ಟು ಡಬಲ್ ಎಕ್ಸ್ ಎಲ್.
ಇದು ನೋಡಿ, ಇದು rayon cloth, two piece set ಇದು. ಸೆಟ್ಟಾ?
ಹಾಂ, ತ್ರೀ ಪೀಸ್ nine fifty.
ಇದು nine fifty. Colours ಒಂದೇ ಅಲ್ಲ?
ಹಾಂ, single colour ಸೈಜ್ ಇದೆ, ಎಮ್ ಟು ಡಬಲ್ ಎಕ್ಸ್ ಎಲ್.
single colour, size ಇದೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಪ್ಯಾಟ್ರನು. ಪ್ರಿಂಟ್ ಎಲ್ಲ ಏನು ಹೋಗಲ್ಲ ಸ್ನೇಹಿತರೆ, ಭಾಳ ಯೂಸ್ ಮಾಡಿದ್ದೀನಿ ನಾನಂತೂ ತೊಗೊಂಡು. ಇವ್ರ ಶಾಪಲ್ಲಿ ಬಟ್ಟೆ ತಗೊಳಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ತುಮಕೂರಲ್ಲೆಲ್ಲ ಎಷ್ಟೊಂದು ಬಟ್ಟೆ ತೊಗೋತಿದ್ದೆ. ಸೊ ಶ್ವೇತಾ ಅವ್ರ ಶಾಪ್ ಪರಿಚಯ ಆದಮೇಲೆ ಎಲ್ಲ ನಾನು ಹಾಕುವಂಥ ಡ್ರೆಸ್ ಎಲ್ಲವೂ ಕೂಡ ಶ್ವೇತಾ ಅವ್ರ ಶಾಪ್ದೇನೆ.
ಹ್ಞೂ ನೋಡಿ, ಇದು ನೈಟ್ ಸೆಟ್ಟು ಇವೆಲ್ಲವೂ ಕೂಡ. ಸೊ ರೇಟ್ನ ಕೇಳಿದ್ರೆ ಶಾಕ್ ಆಗ್ತೀರಾ. ಟೂ ಏಯ್ಟಿಗೆ ಈ ಒಂದು ಸೆಟ್ನ ಕೊಡ್ತಾ ಇದ್ದಾರೆ ನಿಮಗೆ.
Two eight
ಸೊ ವಿಂಟರ್ ಸೀಸನ್ಗೆ ಅಂತ ಆಫರ್ ಕೊಡ್ತಾ ಇದ್ದಾರೆ. ಇದು ಇನ್ನೂರ ಎಂಬತ್ತು ರೂಪಾಯಿಗೆ ಯಾರು ಈ ಸೆಟ್ನ ಕೊಡ್ತಾರೆ ನೋಡಿ. ಸೊ ಸೈಜ್ ಏನೇನಿದೆ?
M to double X L.
M to double X L. So ಕಡಿಮೆ ಸ್ಟಾಕ್ ಇದೆ, ಬೇಗ ಬೇಗ ಬೇಕು ಅಂದರೆ ಬುಕ್ ಮಾಡ್ಕೊಳ್ಳಿ. ನಂಬರಲ್ಲಿ ಕೂಡ ನಂಬರ್ ಕೂಡ ಕೊಟ್ಟಿರ್ತೀನಿ. ಸೊ ನೋಡಿ, ಇವೆರಡು ಕಲರ್ ಇದೆ, ತುಂಬ ಚೆನ್ನಾಗಿದೆ. ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಕಡಿಮೆ ರೇಟು ಅಂತ ಹೇಳ್ಬಿಟ್ಟು ಕ್ವಾಲಿಟಿ ಏನು ಸುಮಾರಾಗಿಲ್ಲ, ಚೆನ್ನಾಗಿದೆ. ಹ್ಞೂ
ಕಮ್ಮಿ ಮಾಡಿ ಐನೂರು ರೂಪಾಯಿ ಫಿಕ್ಸ್ ಮಾಡಿಬಿಟ್ಟಿದ್ದೀನಿ ನಾನು ಫೈವ್ ಹಂಡ್ರೆಡ್ಗೆ.
ಹ್ಞೂ
ನೋಡಿ ಶ್ವೇತಾ, ಇದರಲ್ಲಿ ಎಮ್ ಆರ್ ಪಿ ಇದೆ ನೈನ್ ನೈಂಟಿ ನೈನ್, ಬಟ್ ಚೆನ್ನಾಗಿದೆ ಇವು.
ನೋಡಿ, ಇದು M R M R P ನೋಡಿ ಎಷ್ಟಿದೆ.
ಫೈವ್ ಹಂಡ್ರೆಡ್.
ಪಾಪ ಇವರು ಸಿಕ್ಸು ಸಿಕ್ಸ್ ಫಿಫ್ಟಿಗೆಲ್ಲ ಕೊಡ್ತಾ ಇದ್ದಾರೆ. ಸೊ ನೀವು ಜಾಸ್ತಿ ಪರ್ಚೇಸ್ ಮಾಡಿದಾಗ ಇನ್ನೊಂದು ಹಂಡ್ರೆಡ್ ರುಪೀಸ್ ಎಲ್ಲ ಕಡಿಮೆ ಮಾಡಿ ಕೊಡ್ತಾರೆ. ಸೊ ನೋಡಿ, ಇದರಲ್ಲೂ ಕೂಡ ಡಬಲ್ ಎಕ್ಸ್ ಎಲ್ಲಿಂದ ಎಮ್ ಟು ಡಬಲ್ ಎಕ್ಸ್ ಎಲ್ವರೆಗೂ ಇದೆ.
ಹಾಂ
ಸೊ ಎಲ್ಲ ಕಲರ್ಸು ಇದೆ, ಸೈಜು ಇದೆ. ಸೊ ಕ್ವಾಲಿಟಿ ಸೂಪರಾಗಿದೆ. ಒಂದು ಓಪನ್ ಮಾಡಿ ತೋರಿಸ್ತಾರೆ ನೋಡಿ.
ಹ್ಞೂ ಮಾಡ್ತೀನಿ. ಯಾವ್ದು ಇದು ಮಾಡಿ
ಯಾರು ಬೇಕಾದರೂ ವೇರ್ ಮಾಡ್ಬೋದು, ಗೃಹಿಣಿಯರು, ಕಾಲೇಜ್ ಹುಡುಗಿಯರು, ಯಾವ್ದು ಯಾರು ಬೇಕಾದ್ರೂ ಮನೆ ಹತ್ರ ಇವೆಲ್ಲ ವೇರ್ ಮಾಡ್ಬೋದು. ಸೊ ನೈಟಿಗಿಂತ ಬೆಸ್ಟು ಬೆಟರು. ನೈಟಿ ಕೂಡ ಇದ್ದಾವೆ, ತೋರಿಸ್ತೀನಿ ನಿಮಗೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಕ್ವಾಲಿಟಿ.
ಶ್ವೇತಾ, ಒಟ್ಟಿಗೆ
ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಬಟ್ಟೆ ರಬ್ಬರ್ ಥರ ಇದೆ. ಸೊ ನಿಮಗೆ ಇದು ಫೈನಲ್ ರೇಟ್ ಬಂದು ಫೈವ್ ಹಂಡ್ರೆಡಿಗೆ ಕೊಡ್ತಾ ಇದ್ದಾರೆ ಸೆಟ್ಟು ಫುಲ್ಲು. ಎಷ್ಟು ಕಡಿಮೆ ರೇಟ್ಗೆ ಯಾರೂ ಕೊಡೋದಿಲ್ಲ ನಿಜವಾಗ್ಲೂ. ನೋಡಿ ಪ್ಯಾಂಟು ಕೂಡ ಅಷ್ಟೇ ಚೆನ್ನಾಗಿದೆ ಕ್ವಾಲಿಟಿ. ಹೊರಗಡೆ ಕೇಳಿ ನೋಡಿ ನೀವು, seven fifty, eight hundred, nine ಹಂಡ್ರೆಡ್ವರೆಗೂ ಹೇಳ್ತಾರೆ. ಸೊ ಇದರಲ್ಲೆಲ್ಲ ಕಲರ್ಸ್ ಇದೆ, ಎಲ್ಲ ಸೈಜಸ್ಸು ಇದೆ. ನೋಡಿ ಇವಾಗ ಪ್ಯಾಂಟ್ಗಳ ಕಲೆಕ್ಷನ್ನು. ಸೊ ಯಾವಾದರೂ ತೊಗೊಳ್ಳಿ, ಯಾವ ಪ್ಯಾಟ್ರನ್ನಲ್ಲಾದ್ರೂ ತೊಗೊಳ್ಳಿ, ಇಷ್ಟು ಪ್ಯಾಂಟು ಸ್ಟಾಕ್ ಇದೆ. ತೌಸಂಡ್ಗೆ ಎಷ್ಟು ಹೇಳಿ? ಫೈವ್.
ಫೈವ್.
ಸೊ ಹೊರಗಡೆ ನಿಮಗೆ ಬ್ಯಾಂಗ್ಳೂರಲ್ಲಿ ನೀವು ಮಲ್ಲೇಶ್ವರಂಗೆ ಹೋದ್ರೂ ಕೂಡ ಐದು ಕೊಡಲ್ಲ, ಅಷ್ಟು ಚೆನ್ನಾಗಿದೆ ನೋಡಿ.
ಜೀನ್ಸ್ ಟಾಪ್ಸ್ ಇದೆ ಶ್ವೇತಾ.
ಜೀನ್ಸ್ ಟಾಪ್ಸು, ಪ್ಯಾಂಟ್ ಯಾರೆಲ್ಲ ಹೋದ ಸಲ ನಿಮಗೆ ಸಿಕ್ಕಿಲ್ಲ ಅಂಥವ್ರಿಗೆ ಈ ಥರ ಪ್ಯಾಂಟು ತೋರಿಸ್ತೀನಿ ನಿಮಗೆ.
ಇದು ನೋಡಿ, ಇದು ನೋಡಿ,
ತೌಸಂಡ್ಗೆ ಫೈವು.
ತ್ರೀ ಫೋರ್ತ್ ಅದೇ ಇದು ಬರುತ್ತೆ, ಚಡ್ಡಿ ಬರುತ್ತಲ್ಲ ತ್ರೀ ಫೋರ್ತ್.
ಹ್ಞೂ ಶಾರ್ಟ್ಸು ಕೂಡ ಇದ್ದಾವೆ. ಇವಾಗ ನಾವು ವೆಸ್ಟರ್ನ್ ವೇರು ಈ ಥರದ್ದೆಲ್ಲ ಹಾಕ್ಕೊಂಡಾಗ, ಫ್ರಾಕ್ ಟೈಪ್ ಎಲ್ಲ ಹಾಕ್ಕೊಂಡಾಗ ಈ ಥರ ಶಾರ್ಟ್ಸ್ ಬೇಕಾಗತ್ತೆ ನೋಡಿ, ಅದು ಕೂಡ ತರಿಸಿದ್ದಾರೆ.
ಹ್ಞೂ ಶ್ವೇತಾ, ಇದೆಲ್ಲ ತೌಸಂಡ್ಗೆ ಫೈವ್ ಇದೆ.
ಸೊ ಟೀ ಶರ್ಟ್ಸು ಹಾಂ ನೋಡಿ ಇದೆಲ್ಲ ಬಂಡ್ಲೆ ಮಾಡಿಬಿಟ್ಟಿದ್ದಾರೆ.
ಓಪನ್ ಮಾಡಲಾ?
ಒಂದೆರಡು ತಗೊಂಬ ನೋಡಿ. ಇಷ್ಟು ಪ್ಯಾಂಟು ಇಷ್ಟು ಪ್ಯಾಂಟ್ಗಳು ಅವೈಲೇಬಲ್ ಇದೆ.
ಇದು ಜೀನ್ಸ್ ಟಾಪ್ಸು
ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಸೊ ಕ್ವಾಲಿಟಿ ಮಾತಾಡೋಂಗಿಲ್ಲ, ಯಾಕೆಂದರೆ ನಾನು ಪ್ರತಿಯೊಂದು ವೀಡಿಯೋನಲ್ಲೂ ಹೇಳ್ತೀನಿ, ಯಾವುದೇ ಶಾಪ್ದು ವೀಡಿಯೋ ಮಾಡಿದ್ರು ಕೂಡ ಕ್ವಾಲಿಟಿ ಚೆನ್ನಾಗಿದ್ರೆ ಮಾತ್ರ ನಾನು ವೀಡಿಯೋ ಮಾಡೋವಂಥದ್ದು. ಸೊ ನೋಡಿ ಇವೆಲ್ಲ ಜೀನ್ಸ್ ಟಾಪ್ಸು, ತೌಸಂಡ್ಗೆ ಫೈವ್ ಪ್ಯಾಂಟು, ಎಲ್ಲ ಸೈಜು ಇದೆ. ಸೊ ಯಾರಿಗೆಲ್ಲ ಪ್ಯಾಂಟ್ಗಳು ಸಿಕ್ಕಿಲ್ಲ ಹೋದ ಸಲ, ಸೊ ರೀಸ್ಟಾಕ್ ಮಾಡಿದ್ದಾರೆ. ಬೇಕಿದ್ದರೆ ಬೇಗ ಬೇಗ ಕಾಲ್ ಮಾಡಿ ಎತ್ತಿಸ್ಬೋದು. ಸ್ವಲ್ಪ ಯಾಕೆಲ್ಲ ತಗೋ ನೋಡಿ ಈ ಥರ ಇಲ್ಲೇ ತೋರಿಸ್ಬಿಡಿ ನೋಡಿ.
ತೌಸಂಡ್ಗೆ ಫೈವ್.
ನೋಡಿ, ಈ ಥರ ಪ್ಯಾಂಟ್ ಎಲ್ಲ ತೌಸಂಡ್ಗೆ ನಿಮಗೆ ಫೈವ್ ಸಿಗ್ತಾ ಇದೆ. ತುಂಬ ಚೆನ್ನಾಗಿದೆ, ತುಂಬ ಸ್ಟಾಕ್ಸು ಇದೆ ನೋಡಿ. ಹೋದ ಸಲಕ್ಕಿಂತ ಇನ್ನೂ ಒಳ್ಳೊಳ್ಳೆ ಕಲೆಕ್ಷನ್ ಬಂದಿದೆ ಪ್ಯಾಂಟ್ಗಳು.
ಕ್ವಾಲಿಟಿ
ನೀವು ಡೈಲಿ ವೇರ್ ಮಾಡೋಕ್ಕೆ ಸಖತ್ತಾಗಿದೆ. ನೀವು ಹೇಗೆ ವಾಷಿಂಗ್ ಮಿಷಿನ್ಗೆ ಹಾಕಿ ಹ್ಯಾಂಡ್ ವಾಶ್ ಮಾಡಿ ಹೇಗೆ ಮಾಡಿದ್ರೂ ಏನಾಗಲ್ಲ. ತುಂಬ ಚೆನ್ನಾಗಿದ್ದಾವೆ ಪ್ಯಾಂಟ್ಗಳು ನೋಡಿ. ಎಲ್ಲದರಲ್ಲೂ ಕೂಡ ತೋರಿಸ್ತಾರೆ ಅವರು ಒಂದೊಂದು ಪ್ಯಾಟ್ರನು. ಏನು ಕ್ಲಾತ್ ಶ್ವೇತ ಇದು?
ಇದು ರಯನ್ನೇ ಮಾಮೂಲಿ ಎಕ್ಸ್ಪೆಂಡಬಲ್.
ರಯಾನ್. ನೋಡಿ, ಇದು ಇದೊಂದು ಪ್ಯಾಟ್ರನ್ ಪ್ಯಾಂಟು. ಇದು ಕೂಡ ತೌಸಂಡಿಗೆ ಫೈವು.
ತೌಸಂಡ್ಗೆ ಫೈವ್.
ಯಾವಾದರೂ ತೊಗೊಳ್ಳಿ.
ಯಾವ ಬೇಕಾದ್ರೂ ತಗೋಬೋದು ಪ್ಯಾಂಟಲ್ಲಿ.
ನೋಡಿ, ಇದು ಕೂಡ ತೌಸಂಡಿಗೆ ಫೈವು.
ತ್ರೀ ಎಕ್ಸ್ ಎಲ್ವರೆಗೂ ಯೂಸ್ ಮಾಡಿ.
ಎಲ್ಲ ಕಲರ್ಸು ಇದೆ. ಇದು ತ್ರಿಬಲ್ ಎಕ್ಸೆಲ್ ಇರೋರು ಕೂಡ ಇದನ್ನ ಯೂಸ್ ಮಾಡ್ಬೋದು. ಇದು ಇದೊಂದು ಪ್ಯಾಟ್ರನು. ಇದು ಕಾಟನ್ನು ಚೆನ್ನ ಚೆನ್ನಾಗಿದೆ.
Cotton material.
ಇದರಲ್ಲೂ size Shweta?
Size M to double X.
ಹ್ಞೂ ಎಮ್ ಟು ಡಬಲ್ ಎಕ್ಸೆಲ್ವರೆಗೂ ಇದೆ. ಸೊ ಡೈಲಿ ವೇರಿಗೆ ಸೂಪರ್ ಆಗಿದೆ ನೋಡಿ. ಇದೊಂದು ಪ್ಯಾಟ್ರನು.
ಕಟ್ಟೋದಿಲ್ಲ, ಚೆನ್ನಾಗಿದೆ.
ಸೊ ಎಮ್ಮಿಂದ ಒಂದು ಎಕ್ಸೆಲ್ ಸೈಜ್ ಇರೋರು ಯೂಸ್ ಮಾಡ್ಬೋದು.
ಎಕ್ಸ್ ಹಾಂ, ಯೂಸ್ ಮಾಡ್ಬೋದು. ತೌಸಂಡ್ಗೆ ಫೈವ್ ಇದೆಲ್ಲ.
ಹಾಂ, ಎಲ್ಲ ಕಲರ್ಸ್ ಇದೆ ಇದರಲ್ಲೇ. ಒಳ್ಳೊಳ್ಳೆ ಪ್ಯಾಟ್ರನು, ಕಲರ್ಸು ಎಲ್ಲನೂ ಇದೆ. ಸೊ ಬಟ್ಟೆ ಏನು ಚೆನ್ನಾಗಿದೆ, ತೆಳುವಾಗೇನು ಇಲ್ಲ ಬಟ್ಟೆಗಳು, ತುಂಬಾ ಚೆನ್ನಾಗಿದೆ ನೋಡಿ. ಎಲ್ಲವೂ ಕೂಡ ಇದೆ. ಅಂದರೆ ಎಲ್ಲವೂ ಕೂಡ ತಗೊಂಬಂದಿದ್ದಾರೆ. ಜೀನ್ಸ್ ಟಾಪ್ಸ್ ಕೂಡ ಸಿಗುತ್ತೆ. ಅದರಲ್ಲೂ ತುಂಬ ಟ್ರೆಂಡ್ ಆಗಿರೋದು ಏನು ಅಂದರೆ ಕಾಟನ್ ಡ್ರೆಸ್ಗಳು ನೋಡಿ. ಶಾರ್ಟ್ ಟೈಪ್ ಬರುತ್ತೆ ಇದು. ಜೀನ್ಸ್ ಟಾಪು ಫೋರ್ ಹಂಡ್ರೆಡ್ ಇದು. ಸೈಜ್ ಎಲ್ಲನೂ ಇದೆ.
ಹಾಂ, ಎಲ್ಲ ಇದೆ. ಸೈಜ್
ನೋಡಿ, ಇದೊಂದು ಸ್ಲೀವ್ಸ್ ಇದೆ, ಬೇಕಿದ್ರೆ ಅಟ್ಯಾಚ್ ಮಾಡ್ಕೊಬೋದು.
ಸ್ಲೀವ್ ಇದೆ ಇದರಲ್ಲಿ.
ತುಂಬ ಚೆನ್ನಾಗಿದೆ. ಇದೇನು ರೇಟಪ್ಪ ಇದು?
ಇದೆಲ್ಲ ಫೋರ್ ಹಂಡ್ರೆಡ್.
ಇದು ಎಲ್ಲನೂ ಕೂಡ ಕ ಸೈಜ್ ಇಷ್ಟೇನೆ ಇರೋದು?
ಸೈಜ್ ಇದು ಮಾತ್ರ ಅಷ್ಟೇ ಶ್ವೇತಾ, ಚಿಕ್ಕ ಸೈಜ್.
ಇದು ಮಾತ್ರ ಚಿಕ್ಕ ಸೈಜು. ಬಟ್ ಎಮ್ ಇರೋರು ಹಾಕ್ಬೋದು.
ಕಾಲೇಜ್ಗೆ ಎಮ್ ಎಲ್ ಎರಡು ಸೈಜ್.
ಹ್ಞೂ ಎಲ್ಲು ಎರಡು ಸೈಜ್ ಹಾಕ್ಬೋದು.
ಕಾಲೇಜ್ ಮಕ್ಕಳಿಗೆ
ಕಾಲೇಜ್ ಮಕ್ಕಳಿಗೆ ಆರಾಮಾಗಿ ಹಾಕ್ಬೋದು. ನೋಡಿ, ನಿಮಗೆ double X L ಇರೋರು ಬೇಕಾದ್ರೆ ತೊಗೋಬೋದು.
Double X, M to double X.
ಸೊ ತ್ರಿಬಲ್ ಎಕ್ಸ್ ಎಲ್ ಇರೋರು ಕೂಡ ಆರಾಮಾಗಿ ಹಾಕ್ಬೋದು. ನೋಡಿ, ಜೀನ್ಸ್ ಟಾಪ್ಸು ಕಲರ್ಸು ಇದೆ ಇದರಲ್ಲಿ ಎಷ್ಟೊಂದು.
Colours ಇದೆ ಇನ್ನು ಇದು.
ನೋಡಿ, ಯಾರ್ಯಾರೆಲ್ಲ ತ್ರೀ ಎಕ್ಸ್ ಎಲ್ ಹೇಳಿದ್ರೋ ಜೀನ್ಸ್ ಟಾಪ್ಸ್ಗಳು ಎಲ್ಲ ಬಂದಿದೆ, ಸ್ಟಾಕ್ ಮಾಡಿಸಿದ್ದಾರೆ. ಎಲ್ಲ ಚೆನ್ನಾಗಿದೆ. So three X L, double X L jeans top ಕೂಡ ತಂದಿದ್ದಾರೆ. ಯಾರಿಗಾರ ಬೇಕು ಅಂದರೆ ಶಾಪಿಗೆ ವಿಸಿಟ್ ಮಾಡಿ ತೊಗೊಂಡೋಗ್ಬೋದು. ಇದ್ರಲ್ಲಿ ಸೈಜ್ ಏನಿದೆ ಶ್ವೇತ?
Size M to double X L ಇರ್ಬೋದು ಶ್ವೇತಾ, ನೋಡ್ತೀನಿ ಇಲ್ಲಿ.
ತುಂಬ ಚೆನ್ನಾಗಿದೆ.
ಇಲ್ಲ, ಎಲ್ ಮಾತ್ರ ಐತೆ.
ಎಲ್ ಮಾತ್ರ ನಮ್ಮ ಸೈಜ್ ಚೆನ್ನಾಗಿದೆ.
ಎಲ್
ಇದು ಚೆನ್ನಾಗಿದೆ.
ಚೆನ್ನಾಗಿದೆ.
ಹ್ಞೂ double X L ಇದೆ.
Double X L, L to M to double X L.
ಹ್ಞೂ ಎಷ್ಟು ಪ್ಯಾಟ್ರನ್ ಕಲರ್ಸ್ ಇದೆ.
ಹಾಂ, ಕಲರ್ಸ್ ಇದೆ ಇನ್ನು.
ಸುಮ್ಮನೆ ಡೆಮೋಗೆ ಅಂತ ಒಂದೊಂದೇ ಪೀಸ್ ನಾವು ತೋರಿಸಿದ್ದೀವಿ. ತುಂಬ ಕಲರ್ಸ್ ಇದೆ.
ಹೆವಿ
ಶಾಪಿಗೆ ವಿಸಿಟ್ ಮಾಡಿದ್ರೆ ಸಿಗುತ್ತೆ. ಇವೆಲ್ಲ ಪ್ಯಾಂಟ್ಗಳು ನಾವು ವಿಡಿಯೋ ಹಾಕಿದ್ಮೇಲೆ ತುಂಬ ಜನ ತೊಗೊಂಡೋಗಿದ್ದಾರೆ. ಖಾಲಿ ಆಗಿದ್ಮೇಲೆ ಮತ್ತೆ ರೀಸ್ಟಾಕ್ ಮಾಡಿಸಿರೋದು ನೋಡಿ.
ನೈಟಿ, ನೈಟಿ ನೋಡಿ,
ನೈಟಿಗಳು ಎಷ್ಟು ಚೆನ್ನಾಗಿದ್ದಾವೆ, ತುಂಬ ಸಾಫ್ಟ್ ಆಗಿದ್ದಾವೆ. ಕಾಟನ್ ನೈಟಿಗಳು ಕೂಡ ಇದೆ. ಸೊ ಚೆನ್ನಾಗಿದೆ ನೋಡಿ.
ಕಾಟನ್ ನೈಟಿ ಇದು.
ಹ್ಞೂ ಕಾಟನ್ ನೈಟಿಗಳು ಎಲ್ಲ ನಿಮಗೆ ತ್ರೀ ಹಂಡ್ರೆಡು ತ್ರೀ ಫಿಫ್ಟಿ ಕಾಟನ್ದು. ಇವೆಲ್ಲ ಏನು ರೇಟು ನೈಟಿ?
ಇದೆಲ್ಲ ಇದೆಲ್ಲ ಫೈವ್ ಹಂಡ್ರೆಡ್.
ಇವೆಲ್ಲ ಫೈವ್ ಹಂಡ್ರೆಡ್ ನೋಡಿ, ಎಷ್ಟು ಚೆನ್ನಾಗಿದೆ. ಫ್ಯಾನ್ಸಿಯಾಗಿ ಕೂಡ ಇದೆ, ತುಂಬ ಸಾಫ್ಟಾಗಿದೆ ಮೆಟೀರಿಯಲ್ ನೈಟಿಗಳು. ಸೊ ನೈಟಿಗಳು ಕೂಡ ಎಲ್ಲ ಥರ ಇದೆ ಸೈಜು. ಬೇಕಿದ್ರೆ ವಿಸಿಟ್ ಮಾಡಿ. ಹ್ಞೂ ಒಂದು ಓಪನ್ ಮಾಡಿ ಶ್ವೇತಾ, ಇದು ಎರಡು ಮಾಡಿ, ಅದು ಚೆನ್ನಾಗಿದೆ ನೋಡಿ.
ಇದು ಓಪನ್ ಮೇಲೆ
ಪ್ಯಾಟ್ರನ್ ನೋಡಿ. ಸೊ ಡೆಮೋಗಂತ ಒಂದೆರಡು ತೋರಿಸ್ತಾ ಇದ್ದೀವಿ. ಶಾಪಿಗೆ ಬಂದರೆ ಇನ್ನೂ ಕಲೆಕ್ಷನ್ ಇದೆ. ಇದರಲ್ಲೂ ಕಲರ್ಸ್ ಇದೆಯಾ ಶ್ವೇತಾ?
ಹಾ, ಇದರಲ್ಲಿ.
ನೈಟಿಗಳಂತೂ ಇವ್ರ ಶಾಪಲ್ಲಿ ಬಾಚ್ಬಿಡ್ತಾರೆ, ಯಾಕೆಂದರೆ ಎಲ್ಲ ಫ್ಯಾನ್ಸಿ ಮತ್ತು ರೇಟ್ ಕೂಡ ರೀಸನಬಲ್ ರೇಟಲ್ಲಿರುತ್ತೆ ನೋಡಿ. ಹಾಗಾಗಿ ಒಳ್ಳೊಳ್ಳೆ ನೈಟಿಗಳು ತಂದಿರ್ತಾರೆ. ನೋ ನೋಡಿದ್ರೆ ನನಗೇನೆ ಆಸೆ ಆಗುತ್ತೆ, ಯಾಕೆಂದರೆ ನಾನು ನೈಟಿಗಳು ವೇರ್ ಮಾಡೋದು ತುಂಬ ಕಡಿಮೆ. ಬಟ್ ಇವ್ರ ಹತ್ರ ಇರೋ ಡಿಸೈನ್ಸ್ನ ನೋಡ್ತಾ ಇದ್ದರೆ ನಮಗೆ ತೊಗೋಬೇಕು ಅನಿಸುತ್ತೆ. ಇನ್ನು ನೋಡಿ, ಇದೆಲ್ಲ ಕಾಟನ್ನು. ಸೊ ಎಲ್ಲ ತ್ರೀ ಫಿಫ್ಟಿ ರುಪೀಸಿಗೆ ಕೊಡ್ತಿದ್ದಾರೆ. ಕಾಟನ್ನು ನೀರಿಗೆ ಹಾಕಿದಾಗ ಅಷ್ಟೊಂದೇನು ಶಿಂಕ್ ಆಗಲ್ಲ. ನಾನು ಒಂದು ತೊಗೊಂಡಿದ್ದೀನಿ ಒಂದೆರಡು, ತುಂಬಾ ಚೆನ್ನಾಗಿದೆ. ಸೊ ನೈಟಿಗಳು ಕೂಡ ಇನ್ನೂ ಒಂದಷ್ಟು ಕಲೆಕ್ಷನ್ ಬರ್ತಾ ಇದೆ ಅಂತ ಅಂದರು. ಸೊ ನಿಮ್ಗೆ ಏನಾರ ನೈಟಿಗಳು ಬೇಕು ಅಂದ್ರೂ ಕೂಡ ಶಾಪಲ್ಲಿ ಇದೆ ಇದೆ ವಿಸಿಟ್ ಮಾಡ್ಬೋದು. ಜೊತೆಗೆ ಏನು ಅಂತಂದರೆ ಇನ್ನರು ಎಲ್ಲನೂ ಕೂಡ ಸಿಗುತ್ತೆ. ಸೊ ನೋಡಿ, ಇವಾಗ ನೋಡ್ತಾ ಇದ್ದೀರಲ್ಲ, ಇವೆಲ್ಲವೂ ಕೂಡ ತುಂಬ ಚೆನ್ನಾಗಿರುವಂಥ ಕಾಟನ್ ಡ್ರೆಸ್ಗಳು.
ಅಡ್ರೆಸ್ ಅಲ್ಲೇ ನಾನು.
ನಾನು ನಿಮಗೆ ತಿಳಿಸಿದ್ದೀನಿ, ಫೋನ್ ನಂಬರ್ ಕೂಡ ಸ್ಕ್ರೀನ್ ಮೇಲೆ ಬರ್ತಾ ಇರುತ್ತೆ. ಸೊ ಇಷ್ಟ ಅಂದರೆ ಬುಕ್ ಮಾಡಿ, ನೀವು ಕೊರಿಯರ್ ತೊಗೋಬೋದು, ಇಲ್ಲ ಅಂದರೆ ಶಾಪ್ಗೆ ವಿಸಿಟ್ ಮಾಡ್ಬೋದು. ಹೆಚ್ಚಿನದಾಗಿ ಕಲೆಕ್ಷನ್ ಬೇಕು ಅಂದರೆ ಶಾಪ್ಗೆ ವಿಸಿಟ್ ಮಾಡಿದ್ರೆ ಬೆಸ್ಟು. ಸೊ ಇವತ್ತಿನ ಬ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಗೊತ್ತಲ್ಲ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮುಂದಿನ ಒಂದು ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you so much ಎಲ್ರಿಗೂ.